Hello guys, good morning, good afternoon, good night. ಯಾವಾಗ ನೋಡ್ತಾ ಇರ್ತೀರೋ ಅವಾಗ ವಿಶ್ ಮಾಡ್ಬಿಟ್ಟೆ. ಒನ್ ಡೇ ಔಟ್ ಹೋಗ್ತಾ ಇದ್ದೀವಿ. ಅಂದರೆ ಸುಮ್ಮನೆ ಇಲ್ಲೇ ಒಂದು ರೌಂಡ್ ಡೇ ಪಾರ್ಕ್ ಅಂತ ಇದೆ ನಮ್ಮ ನಾವಿರೋ ಕಡೆಯಿಂದ, ಅಲ್ಲಿ ಹೋಗ್ತಾ ಇದ್ದೀವಿ ಮೂರು ಜನ. ಪಾರ್ಕು ಮತ್ತು ಇನ್ನೇನು ಗುರುದ್ವಾರ ಏನೇನೋ ಇದೆ, ಅಲ್ಲಿ ಹೋಗಿ ತೋರಿಸ್ತೀನಿ ಏನೇನಿದೆ ಹೆಂಗೆ ಹೆಂಗಿದೆ ಅಂತ. ಒನ್ ಡೇ ಫುಲ್ಲು ಏನು ಮಾಡ್ತೀವಿ ಅಂತ ವೀಡಿಯೋ ಮಾಡ್ತೀವಿ. ಗೈಸ್, ಸ್ಟಾಪ್ ಮಿಸ್ ಆಗೋಗಿದೆ, ಮತ್ತೆ ವಾಪಸ್ ಬೇರೆ ಸ್ಟಾಪಿಂದ ರಿವರ್ಸ್ ಹೋಗ್ತಾ ಇದ್ದೀವಿ.
ಏನಾದ್ರ ಹೆಸರು?
ಗುಡ್ ಥಿಂಗ್ ಪಾಸ್ ಇಸ್ಕೊಂಡ್ಬಿಟ್ಟಿದ್ದೀವಿ. ಹಲೋ ಗೈಸ್, ಬಂದಿದ್ವಿ ಗುರುದ್ವಾರಕ್ಕೆ. ಇಲ್ಲೆಲ್ಲೋ ಇದೆ ಅಂತ ಗೊತ್ತಿತ್ತು, ಸೊ ನೋಡ್ಕೊಂಡು ಹೋಗೋಣ ಹೆಂಗಿದೆ ಏನು ಸಂಪ್ರದಾಯ ಅಂತ ಬಂದಿದ್ವಿ. ಒಳಗಡೆ ಹೋಗಿ ಬಂದೆ ಆಗಲೇ, ನೋಡಿ ಇದೆ ಗುರುದ್ವಾರ. ಅಲ್ಲಿ ನನ್ನ ಫ್ರೆಂಡ್ಸ್ ಬರ್ತಾವ್ರೆ. ಅಷ್ಟೇ ಗೈಸ್. ನೆಕ್ಸ್ಟು ಇವಾಗ ಒಂದು ಪಾರ್ಕಿಗೆ ಹೋಗ್ತೀವಿ. ಪಾರ್ಕಿಗೆ ಹೋಗ್ಬಿಟ್ಟು ಅಲ್ಲಿ ಏನೋ ಮಕ್ಳು ದಾ ಮಕ್ಳ ಥರ ಸುತ್ತಾಡ್ಕೊಂಡು ಪಾರ್ಕ್ ನೋಡ್ಬಿಟ್ಟು ಪಿಕ್ನಿಕ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ಬನ್ನಿ ಗೈಸ್. ಬಂದಿದ್ದೀವಿ ಗೈಸ್ ಪಾರ್ಕಿಗೆ. ರೌಂಡ್ ಡೇ ಪಾರ್ಕ್ ಅಂತ ಇದ್ರೆ ಹೆಸರು. ಹಿಂದಗಡೆ ಒಂದು ಟ್ರೈನ್ ಹೋಗ್ತಾ ಇದೆ ನೋಡಿ. ಪಾರ್ಕ್ ಎಲ್ಲ ಪಾರ್ಕ್ ಎಲ್ಲ ಟ್ರಿಪ್ ಓಡಿಸ್ತಾರೆ ಟ್ರೈನಲ್ಲಿ. ಮೂರು ಪೌಂಡು. ಅದ್ರ ಬದಲು ನಾವೇ ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ನೋಡಿ ಗೈಸ್. ನನ್ನ ಫ್ರೆಂಡು ಬಂದಿರೋನು ಆ್ಯಕ್ಚುಲಿ ಪ್ರಾಕ್ಟೀಸ್ಗೆ ಹೋಗ್ಬೇಕಾಗಿತ್ತು, ಮಿಸ್ ಮಾಡ್ಕೊಂಡು ನಮ್ಮ ಜೊತೆ ಬಂದವನೆ. ಅಲ್ಲಿ ಆಡ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಾಳೆ ಮ್ಯಾಚ್ ಇದೆ, ಮುಂದೆ ತೋರಿಸ್ತೀನಿ. ಇನ್ನು ವಾಟರ್ ಇದೆ, ಏನೇನೋ ಏನೇನೋ ಇದೆ. ಒಳ್ಳೆ ಚಿಕ್ಕ ಮಕ್ಕಳು ಅಥವಾ ಅಂಕಲ್ಗಳ ಥರ ಎಲ್ಲ ತೋರಿಸ್ತೀನಿ ನೋಡಿ ಗೈಸ್. ಪ್ರಾಪರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಪಿಚ್ಚು ಗಿಚ್ಚು ಮ್ಯಾಟೆಲ್ಲ ಹಾಕ್ಕೊಂಡು. ಅಯ್ಯೋ ಜೋರಾಗಿ ಬಂತು ಸೌಂಡು. ಇದೇ ಗೈಸ್ ಪಾರ್ಕು, ದೊಡ್ಡ ಪಾರ್ಕು. ಅಲ್ಲಿ ನೀರೆಲ್ಲ ಇದೆ, ಅಲ್ಲಿ ಹೋಗ್ತೀವಿ ಅಲ್ಲಿಗೂ. ಕುತ್ಕೊಂಡು ರೀಲ್ಸ್ ಮಾಡ್ತಾ ಇದ್ವಿ ಗೈಸ್ ಇಲ್ಲಿ. ನೋಡಿ ಗೈಸ್, do not enter ಅಂತ ಇದೆ, ಎಂಟರ್ ಆಗ್ತಾ ಇದ್ದಾರೆ. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಆಗ್ತಾರೆ. Two hours later, one eternity later. ಅಮ್ಮ ಏನು ಧೈರ್ಯ ಅಪ್ಪ. ಕಾಳಿ
ಜಾ ಮೇರೆ ಚೀತೆ.
ಡರ್ಕಿ ಆಗೆ ಜೀತೆ. ಅಮ್ಮ ಎಂಟ್ರಾಗ್ಬಿಟ್ರು ಗೈಸ್ ಕೊನೆಗೂ. ಫುಲ್ಲು ಆ ಮೀಮ್ ನೋಡಿದ್ಯಲ್ಲ, ಮೌಂಟೇನ್ ಡ್ಯೂ ಡರ್ಕಿ ಮಾಕಿ.
ಅಮ್ಮ ಏನು ಫಾರ್ಟಿ ಮಾಡ್ತಾ ಇದ್ದಾರೆ, forty. Dare devil acts guys ಇವೆಲ್ಲ. ಕಲ್ಲೇಸು ಕಲ್ಲೇಸು
ಅಷ್ಟೇ.
ಇಲ್ಲಿ ದೊಡ್ಡ ಕಲ್ಲೇಸು.
ದೊಡ್ಡದೇ.
ಸುಮ್ಮನಿರು ಸುಮ್ಮನಿರು, ಇದ್ರಲ್ಲಕ್ಕಾಗಲ್ಲ.
ಗೈಸ್ ಅಲ್ಲಿ ಸ್ವಾನ್ ಮಲಗಿದೆ ನೋಡಿ, ಅಲ್ಲಿ ಡಿಸ್ಟರ್ಬ್ ಮಾಡೋಣ ಕಲ್ಲೆಸ್ಬಿಟ್ಟು. ಬೇಡ ಬೇಡ, ಅಲ್ಲಾಡ್ಸ್ರಿ ಹೋಗ್ಲಿ ಅದನ್ನ.
ಇದು ಓಡಾಡ್ತಿದೆ
ಗೈಸ್ ನಾನು ವೀಡಿಯೋ ಮಾಡೋದು ನೋಡಿ ಎದ್ಬಿಟ್ಟಿದೆ ನೋಡಿ. ಹಾಂ, ಇದಕ್ಕೂ ಸೋಷಲ್ ಮೀಡಿಯಾ ಫೇಮ್ ಬೇಕು. ಇನ್ಸ್ಟಾಗ್ರಾಮ್ I D ಹೇಳಪ್ಪ, ಹಾಕ್ತೀನಿ. ಸ್ವಾನ್ ಇದು, ಸ್ವಾನ್. ಆ ಕಡೆ ಸೈಡ್ ಬಾತ್ಕೋಳಿ ಇದೆ, ಅದನ್ನು ತೋರಿಸ್ತೀನಿ ಗೈಸ್. ಕಕ್ಕ ಅರ್ಜೆಂಟ್ ಅನ್ಸುತ್ತೆ ಗೈಸ್. ಹೋಗ್ ಬಪ್ಪ, ಅಲ್ಲೇ ನೀರಿದೆ. ಅದೇ ಪಕ್ಷಿಗೆ ಗೈಸ್ ಅರ್ಜೆಂಟ್ ಆಗಿದ್ದು. ಗೈಸ್ ಪಾರ್ಕ್ ಅಂದ್ಬಿಟ್ಟು ಯಾವುದೋ ಕಾಡಿಗೆ ಬಂದ್ಬಿಟ್ಟಿದೀವಿ ಗೈಸ್, ಗೊತ್ತೇ ಆಗ್ತಾ ಇಲ್ಲ. ಫುಲ್ ಡೆನ್ಸ್ ಫಾರೆಸ್ಟ್ ಥರ ಇದೆ ಇದು, ನೋಡಿದ್ರೆ ಪಾರ್ಕ್ ಅಂತಾರೆ. ಚೆನ್ನಾಗಿದೆ ಆದರೆ.
ಹಾ, ಬಿಸಿಲು ಆ ಕ್ಲೌಡ್ ಕ್ಲಿಯರ್ ಆದ್ರೆ ಬಿಸಿಲು
ಅದು ಎಲ್ಲಿಗೋ ಹೋಗೋಣ ಅಂತಿದ್ದ ಗೈಸ್. ಯೂಶ್ವಲಿ ಇಲ್ಲಿ ನಾಯಿ ಬೊಗಳಲ್ಲ,
ಇಲ್ಲಿ ಬೇಕಾದ್ರೆ
ವೆರಿ ರೇರ್ ಬೊಗಳೋದು. ಎಲ್ಲ ಟ್ರೈನ್ ಮಾಡಿಸ್ಬಿಟ್ಟಿರ್ತಾರೆ ನಾಯಿಗೆ. ಹಾಯ್ ಮಾಡಮ್ಮ. ಪರ್ಸ್ನಲ್ ಶೋ ಕೊಡ್ತಾ ಇದೆ ಗೈಸ್ ನಮ್ಮ ಆಡಿಯನ್ಸ್ಗೆ.
ಅದೇ ನಾಯಿ ಥರ ಕರೀತಾ ಇದ್ದೀರಾ, ಬೊಗಳು ಬಿಡುತ್ತೆ ಆಮೇಲೆ.
ಹಿಂಗಂದ್ರು.
ಬೌ ಬೌ ಅಂದ್ಬಿಡ್ಬೇಕು ಇವಾಗ ಅದು.
ಇದಕ್ಕೇನೋ ನಂಬರ್ ಹಾಕಿದ್ದಾರೆ ಕೆಳಗಡೆ.
ಹೇ ಹಾಂ ಕರೆಕ್ಟ್.
ಹೌದು ನೋಡು.
ಲೆಕ್ಕ ಹಾಕಕ್ಕೆ ಯಾರನ್ನ ಹೋಗಿ ಹಿಡ್ಕೊಂಡು ಸುಟ್ಕೊಂಡು ತಿನ್ಬಿಟ್ರೆ ಗೈಸ್, ಈ ಥರ ಜನ ಇರ್ತಾರೆ ಅಂತಾನೆ ನಂಬರ್ ಹಾಕೋದು ಗೈಸ್.
ಅಲ್ಲ, ಸುಟ್ಕೊಂಡು ತಿಂದ್ರೆ ನಂಬರ್ ಹಾಕಿ ನೀವು.
ಬಾತ್ಕೋಳಿಗೆ ಆರೆಂಜ್ ತಿನ್ಸೋಣ ಅನ್ಕೊಂಡಿದೀವಿ. ಪಿಚ್ತವ್ರ ಆರೆಂಜ್ ಇದು ಕಾಯ್ತಾ ಇದೆ, ಏನಾದರೂ ಕೊಡ್ತೀವಾ ಅಂತ. ಹುಳಿಗೆ ವೈಬ್ರೇಟ್ ಆಗುತ್ತಾ ನೋಡೋಣ.
ಅಲ್ಲ, ಇದೆಲ್ಲ ಏನಾಗಲ್ಲ ಹಣ್ಣಿದು.
ಓ, ಅದು ಬಂದ್ಬಿಡ್ತು. ಹುಳಿಗೆ ವೈಬ್ರೇಟ್ ಆಗುತ್ತಾ?
ಅಮ್ಮ, ಕೈ ಕಚ್ಚಿ ಕೈ ಕಚ್ಚಿಬಿಡ್ತು.
ಅಯ್ಯೋ ಕೊಡ್ರಿ ನಿಧಾನಕ್ಕೆ, ಅದನ್ನೇ ಎತ್ಕೊಡಿ.
ನೀನೇ ಕೊಡ್ಸ್ಬಾರ್ದು.
ಅಯ್ಯೋ
ಅದೇ ಎತ್ಕೊಂಡು
ತಿಂತೈತೆ.
ಕೊಡಿ.
ಇಷ್ಟ ಆಯ್ತು ಅನ್ಸುತ್ತೆ ಗೈಸ್ ಆರೆಂಜ್. ಹೆಂಗಿದೆ ಅಮ್ಮ?
ಬಿಡ್ಸು.
ಅಯ್ಯಯ್ಯೋ, ಏ ಬಾಯಿಗೆ ಕೊಡು.
ತು
ಕೊಡ್ತಾ ಇದೀನಿ. ಕೈ ಕೈ ಇದಾಗ್ತಾ ಇದೆ.
ಅವನಿಗೂ ಭಯ ಆಗ್ತಿದೆ.
ಅದ್ ಕಚ್ಚಿದ್ರು ಏನಾಗಲ್ಲ ಕೈಗೆ.
ಆಯ್ತು, ಒಂದು ನಿಮಿಷ.
ಅಲ್ಲ, ಅದ್ ಬಾಯ ಫುಲ್ ಹಾಕಿದ್ರು ಏನಾಗಲ್ಲ. ಬಗ್ಗು.
ಏ ಏ ಏ ನಿಮ್ ಕೈ ತಿನ್ಬಿಡಲ್ಲ, ಅದು ಕೊಡಿ ಬಾಯಿಗೆ ಅದಕ್ಕೆ.
ಆಯ್ತಿಲ್ಲ, ಇದಕ್ಕೆ ತಿನ್ನಿಸ್ತೀನಿ.
ಹ್ಮ್ ಫುಲ್ ಹಿಂಗ್ ಹಿಡ್ಕೊ.
ಇದು ಸ್ವಲ್ಪ ವೈಲೆಂಟ್ ಇದೆ.
ಹಾ, ಹಂಗ್ ಹಿಡ್ಕೊ.
ಅಯ್ಯೋ, ಒಂದ್ ಇಡೀ ಆರೆಂಜ್ ವೇಸ್ಟ್ ಮಾಡಿದ್ರು.
ತೋರಿಸ್ತೀನಿ ಕೊಡಿ.
ವೇಸ್ಟ್ ಮಾಡಿಲ್ಲ, ತಿಂತಾ ಇದೆ ಅದನ್ನು. ಹೊಟ್ಟೆ ಹಸ್ದು ಕುಡಿತ ಅನ್ಸುತ್ತೆ. ನೀರ್ ಗೀರ್ ಕುಡ್ಸ್ ನೋಡ್ರಿ ಬಾಟ್ಲಿಂದ.
ಹ್ಮ್ ಇದಿದೆಯಲ್ಲ, ಟಿಪ್ ಹಿಡ್ಕೊ ಹಿಂಗೆ.
ಇದು ಕೈ ಜಾರ್ತಿದೆ.
ಸರ್ ಹಾಕೋ.
ನಾನು ತಿನ್ಸಲ್ಲ. ಅದ್ರ ಜೊತೆ ಈ ಬೀಳ್ಸ್ಬಿಡ್ತು.
ಕೊಡಿ. ಹಾ, ಹಂಗೆ ಹಿಡ್ಕೊ.
ಗೈಸ್
ಏನ್ ಕಚ್ಚಿದ್ರು ಏನಾಗಲ್ಲ.
ನನ್ನ ಹತ್ರ ಉಂಟು ಭಯ ಆಗ್ಬಿಟ್ಟು.
ಅಯ್ಯೋ,
ಕಚ್ಚಿದ್ರು ಏನಾಗಲ್ಲಪ್ಪ ಅದು.
ಏ ಜಂಪ್ ಹೊಡ್ಸೋಣ ಅದನ್ನ. ಎಷ್ಟೊಂದಿದೆ ಗೈಸ್. ಇದಕ್ಕೆಲ್ಲ ನಾನು ಆರೆಂಜ್ ಕೊಡ್ತಾ ಹೋದ್ರೆ ಹತ್ತು ಪೌಂಡು ಆರೆಂಜೇ ತರ್ಬೇಕು ನಾನು. ಎಲ್ಲ ಒಂದೇ ಥರ ಕೆರ್ಕೊಳ್ಳುತ್ತೆ ಬೇರೆ. ನೋಡಿ, ಎಲ್ಲದಕ್ಕೂ ಏನೋ ಆಗ್ಬಿಟ್ಟಿದೆ, ಎಲ್ಲ ಕೆರ್ಕೊತಾ ಇದೆ.
ಫ್ಲೆಕ್ಸಿಬಲ್ ಇದೆ.
ನಂಗೆ ಎಕ್ಸಿಟೇ ಕಾಣಿಸ್ತಾ ಇಲ್ಲ ಗೈಸ್ ನನಗೆ. ಎಲ್ಲಿಂದ ಎಕ್ಸಿಟ್ ಆಗೋದು? ಕಾಲು ನೋವು ಬಂದ್ಬಿಡ್ತು. ನೋಡಿ ಗೈಸ್, ಅಯ್ಯೋ ಜಗಳ ಆಡ್ತಾ ಇದೆ. ಯಾವ್ದು ಎತ್ಕೊಂಡ್ಬರುತ್ತೆ ಅಂತ ಜಗಳ ಆಡ್ತಾ ಇದೆ ನೋಡು. ಎತ್ಕೊಂಬಪ್ಪ.
ಇನ್ನೊಂದು ಅಲ್ಲಿ ಪೊಸಿಷನ್ ಇದೆ.
ಇನ್ನೊಂದು ನೋಡಿ, ಅಲ್ಲಿ ಪೊಸಿಷನಲ್ಲಿ ಕಾಯ್ತಾ ಇದೆ. ನೆಕ್ಸ್ಟ್ ಟೈಮ್ ಎಸೆದ್ರೆ ಎತ್ಕೊಂಬರೋಕ್ಕೆ. ಎತ್ತುತ್ತಾ ಎತ್ತುತ್ತಾ, ಅಯ್ಯೋ ಅಂದ್ರೂ ಮಿಸ್ ಮಾಡ್ಬಿಡ್ತಲ್ಲ. ಪಾರ್ಕ್ ಮುಗೀತು ಗೈಸ್. ಇವಾಗ ರೆಸ್ಟೋರೆಂಟ್ಗೆ ಹೋಗ್ತಾ ಇದೀವಿ. ಯಾವುದೋ ಪಂಜಾಬಿ ರೆಸ್ಟೋರೆಂಟ್ ಅಂತೆ. ಅಲ್ಲಿ ಹೋಗ್ಬಿಟ್ಟು ಒಂದು ಹೈದರಾಬಾದಿ ರೆಸ್ಟೋರೆಂಟ್ಗೆ ಹೋಗ್ತೀವಿ.
ವೇಟ್ರಸ್.
ಸಿಗ್ನಲ್ ಕ್ರಾಸ್ ಮಾಡ್ತಾ ಇದೀವಿ. ಅಲ್ಲಿ ರೆಸ್ಟೋರೆಂಟ್ ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ ಏನು ತಿಂತೀವಿ ಅಂತ. ಗೈಸ್, ನಮ್ಮ ಫ್ರೆಂಡ್ ಸೈಡರ್ ಕುಡಿತಾ ಇದ್ದಾನೆ. ಸೈಡರ್ ಅಂದರೆ ಆ್ಯಪಲಲ್ಲಿ ಮಾಡೋದು ಗೈಸ್, ಅಷ್ಟೇ.
ಇದು ಮ್ಯಾಂಗೋ.
ಅದೇ ಮ್ಯಾಂಗೋ ಆ್ಯಂಡ್ ಲೈಮ್. ಇದು ಮ್ಯಾಂಗೋ ಜ್ಯೂಸ್. ಊಟ ಬರುತ್ತೆ ಇವಾಗ. ಟೇಸ್ಟ್ ಹೇಳು ಹೆಂಗಿದೆ ಅಂತ.
ಹ್ಮ್
ಟೇಸ್ಟ್ ಹೆಂಗಿದೆ ಅಂತ.
It's actually nice.
ಏನೇನಿದು ಏನೇನಿದು?
ಇದು ಚಿಕನ್ ಟಿಕ್ಕಾ, ಇದು malai tikka, seekh kebab, and that is paneer tikka and
ಹ್ಞೂ ಇದು ಬಂದು ಏನದು?
panipuri shots.
ಹಾಂ, ಇನ್ನೂ ಬರುತ್ತೆ ಗೈಸ್ ಬೇರೆದು. ಬೇರೆ ಇನ್ನೊಂದು ಹೋಟ್ಲಿಗೆ ಹೋಗ್ತೀವಿ, ಅಲ್ಲೂ ತೋರಿಸ್ತೀನಿ, ಅದನ್ನು ನೋಡಿ. ಗೈಸ್, ಇನ್ನೊಂದು ಹೋಟ್ಲಿಗೆ ಬಂದಿದ್ವಿ. ಟೇಕ್ ಅವೇ ತೊಗೊಬಿಟ್ವಿ, ವೀಡಿಯೋ ಮಾಡೋಕ್ಕಾಗಿಲ್ಲ. ಬಿರಿಯಾನಿ ತೊಗೊಂಡಿದ್ವಿ, ಲ್ಯಾಂಬ್ ಬಿರಿಯಾನಿ. ನಮ್ಮ ಹುಡುಗ ನಗ್ತಾವನೆ. ಅಷ್ಟೇ ಗೈಸ್, ಇವತ್ತು ಒಂಚೂರು ಬ್ಯಾಕ್ಗ್ರೌಂಡ್ ತೋರಿಸ್ಬಿಡ್ತೀವಿ. ನಮ್ಮ ಶಿವಾಜಿನಗರ್ ಥರ ಇದೆ ಅದು. ಒಂದು ಸೆಕೆಂಡ್ ಒಂದು ಸೆಕೆಂಡ್ ಬ್ಯಾಕ್ಗ್ರೌಂಡ್ ನೋಡಿ ಗೈಸ್, ನಮ್ಮ ಶಿವಾಜಿನಗರ್ ಥರ ಇದೆ. ನನಗೆ ಸ್ವಲ್ಪ ಶಿವಾಜಿನಗರ್ ಫೀಲ್ಸ್ ಬರುತ್ತೆ. ಇವಾಗ ಆ್ಯಕ್ಚುಲಿ ಆ್ಯಕ್ಚುಲಿ ಏಳು ಗಂಟೆ ಆಗ್ತಾ ಇದೆ ಟೈಮು, ಅಂದ್ರೂ ಬೆಳಕೈತೆ ಇಲ್ಲ. ಹಂಗೆ ಎಂಟೂವರೆಗೆ ಸನ್ಸೆಟ್ ಇವಾಗ. ಸ್ಪ್ರಿಂಗ್ ಟೈಮ್, ಸಮ್ಮರ್ ಟೈಮಲ್ಲಿ ಸಮ್ಮರ್ ಟೈಮಲ್ಲಿ ಹತ್ತು ಗಂಟೆಗೆ ಸನ್ಸೆಟ್ ಆಗುತ್ತೆ, ಇವಾಗ ಎಂಟೂವರೆಗೆ ಆಗುತ್ತೆ ಸ್ಪ್ರಿಂಗ್ ಟೈಮಲ್ಲಿ. ಸೊ ಅದಕ್ಕೆ ಏಳು ಗಂಟೆ ಆಗಿರೋದ್ರಿಂದ ಮುಚ್ಚಿಬಿಟ್ಟಿದೆ ಎಲ್ಲ ಅಂಗಡಿಗಳು ಆಲ್ಮೋಸ್ಟ್. ಇಲ್ಲಿ ಐದು ಗಂಟೆ ಐದೂವರೆಗೆ ಮ್ಯಾಕ್ಸಿಮಮ್ ಎಲ್ಲ ಅಂಗಡಿ ಮುಚ್ಚಿಬಿಡುತ್ತೆ. ಇದು ನಮ್ಮ ಇಂಡಿಯನ್ಸ್ ಅಥವಾ ಪಾಕಿಸ್ತಾನಿಗಳದ್ದು ಸ್ಟೋರ್ಗಳಿರುತ್ತೆ, ಅದಕ್ಕೆ ಸ್ವಲ್ಪ ಓಪನ್ ಮಾಡಿರ್ತಾರೆ ಲೇಟ್ ತನಕ. ಆಲ್ಮೋಸ್ಟ್ ಇಲ್ಲೂ ಎಲ್ಲ ಮುಚ್ಚಿದೆ. ಅದೇ ಶಿವಾಜಿನಗರ್ ವೈಬ್ಸ್ ಬರುತ್ತೆ ನಿಮಗೆ ಈ ಏರಿಯಾಗೆ ಬಂದರೆ. ಇಲ್ಲಿ ಇವಾಗ ಹೋಗಿ ಬಸ್ ಹತ್ಬೇಕು ಗೈಸ್ ನಾವು, ಅಷ್ಟೇ.
ಏ ಮುಂಚೆನೇ ಹೇಳಿದ್ರೆ ನಂದೇ ಕೊಡ್ತಿದ್ದೆ ಜಾಕೆಟ್.
ಆಮೇಲೆ ಮನೆಗೆ ಹೋಗಿ ಮನೆಗೆ ಹೋಗ್ಬಿಟ್ಟು ದಿನ ಮುಗೀತು. Okay guys, bye bye, see you, ಸಿಗೋಣ ನೆಕ್ಸ್ಟ್ ವಿಡಿಯೋಲಿ.
ಏ ಇದನ್ ಕೇಳ.
ಜೈ ಶ್ರೀರಾಮ್.